ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ ಇದು ವಿಶ್ವಾವಸಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಶುದ್ಧ ತ್ರಯೋದಶಿ ದಿನ. ಈ ದಿನ ಸೋಮವಾರ. ವಾರ ಬಂದು ಸೋಮವಾರ, ತಿಥಿ ಬಂದು ತ್ರಯೋದಶಿ, ರಾತ್ರಿ 11:16 ಇರ್ತದೆ. ನಕ್ಷತ್ರ ಬಂದು ಉತ್ತರ ಭಾದ್ರ, ಹಗಲು 12:42ರವರೆಗೂ ಇರ್ತದೆ. ಯೋಗ ಬಂದು ಹರ್ಷ ಯೋಗ, ಕರಣ ಬಂದು ಕೋಲವ. ಈ ದಿನದ ವಿಶೇಷ ಏನಪ್ಪ ಅಂದರೆ, ಇದನ್ನು ಕಾರ್ತೀಕ ಸೋಮವಾರ. ಈ ಕಾರ್ತೀಕ ಸೋಮವಾರದಂದು ಶಿವಾಲಯಗಳಲ್ಲಿ, ಶಕ್ತಿ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು, ದೀಪೋತ್ಸವಗಳು, ಲಕ್ಷ ದೀಪಗಳು ಇಂತಹ ಕಾರ್ಯಕ್ರಮಗಳು ನಡೀತದೆ. ಹಾಗೂ ವಿಶೇಷತೆ ಇರತಕ್ಕಂಥ ಪ್ರದೋಷ ಸೋಮವಾರದಲ್ಲಿ ಬಂದಿರೋದ್ರಿಂದ ಇದನ್ನು ಸೋಮ ಪ್ರದೋಷ ಎಂದು ಕರೀತಾರೆ. ಈ ದಿನ ವಿಶೇಷವಾಗಿ ರುದ್ರಪಾರಾಯಣ ಆಗ್ತದೆ. ಇದು ಈ ದಿನದ ವಿಶೇಷ. ಅಲ್ಲಿಂದ ಮುಂದಕ್ಕೆ ಈ ದಿನದ ದ್ವಾದಶ ರಾಶಿಗಳ ಗೋಚರ ಫಲ ಅಂದರೆ, ಮೇಷರಾಶಿಯವರಿಗೆ ಸರ್ಕಾರದ ಕೆಲಸಗಳಲ್ಲಿ ಲಾಭ, ಅನುಕೂಲ, ಮನೆಯಲ್ಲಿ ಕಿರಿಕಿರಿ, ಹಣದ ಒಳಹರಿವು ಉತ್ತಮವಾಗಿರುತ್ತದೆ. ಅನಾವಶ್ಯಕ ಕಲಹಗಳು ಈ ದಿನ ಇರ್ತದೆ, ಹುಷಾರಾಗಿರಿ. ರೈತರಿಗೆ ಲಾಭದಾಯಕವಾದ ದಿನ. ಎಲ್ಲ ರೀತಿಯ ನೌಕರರಿಗೆ ಕೆಲಸದ ಹೊರೆ ಇರ್ತದೆ. ವೈದ್ಯರಿಗೆ ಶುಭ ದಿನವಾಗಿರ್ತದೆ. ಅದೇ ರೀತಿಯಲ್ಲಿ ನೀವು ಗೌರಿ ದೇವಿಯನ್ನು ಪ್ರಾರ್ಥನೆ ಮಾಡಿ, ಗೌರಿನ ಆಯಮ್ಮನ ನಿಮಗೆ ಶುಭ ಫಲಗಳು ಕೊಡ್ತಾಳೆ. 4 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಮೇಷದಿಂದ ವೃಷಭ ರಾಶಿಗೆ ಬಂದಾಗ ಮನಃಶಾಂತಿ, ಎಲ್ಲ ಸಾಹಸಗಳಲ್ಲಿ ಜಯ. ಏನೋ ಹೊಸ ಕೆಲಸ ಸಾಹಸ ಮಾಡಕ್ಕೆ ಹೋಗ್ತೀವಿ ನೋಡಿ, ಸಾಹಸಗಳಲ್ಲಿ ಜಯ ಆಗ್ತದೆ. ವ್ಯಾಪಾರದಲ್ಲಿ ಲಾಭ, ಪಶುಸಂಗೋಪನೆ ಮಾಡ್ತಕ್ಕಂಥವ್ರಿಗೆ, ನೀರಾವರಿ ರೈತರಿಗೆ ಶುಭಕರವಾದ ದಿನ. ವಿದ್ಯಾರ್ಥಿಗಳಿಗೆ ಬಹಳ ವಿದ್ಯೆಯಲ್ಲಿ ಪ್ರಗತಿ ಇರುತ್ತೆ ದಿನ. ಅದೇ ರೀತಿಯಲ್ಲಿ ವೃಥಾ ತಿರುಗಾಟದಿಂದ ಆಯಾಸ ಆಗ್ತದೆ. ಸ್ವ ಉದ್ಯೋಗಿಗಳಿಗೆ ಕೆಲಸದಲ್ಲಿ ಬಹಳ ತೊಡಕುಗಳು ಕಾಣಿಸ್ಕೊಳ್ತದೆ. ಈ ಪಶುಸಂಗೋಪನೆ ಮಾಡ್ತಕ್ಕಂಥವ್ರಿಗೆ, ಸೀಮೆ ಹಸುಗಳು ಸಾಕ್ತಕ್ಕಂಥವ್ರು, ಎಮ್ಮೆಗಳು ಸಾಕ್ತಕ್ಕಂಥವ್ರು, ಕುರಿಗಳು ಮೇಕೆ ಸಾಕ್ತಕ್ಕಂಥವ್ರಿಗೆ ಉತ್ತಮವಾದ ದಿನ. ಓಂ ನಮೋ ಚಂದ್ರಾಯ ನಮಃ ಅಂತೇಳಿ ನಿಮಗೆ ಚಂದ್ರಬಲ ಬರ್ತದೆ. ಅಲ್ಲಿಂದ ಆಚೆಗೆ ನಿಮ್ಮ ವೃಷಭ ರಾಶಿಯವರ ಅದೃಷ್ಟ ಸಂಖ್ಯೆ 2 ಆಗಿರ್ತದೆ. ಅದೇ ರೀತಿಯಲ್ಲಿ ಆಗ್ನೇಯ ದಿಕ್ಕು ಉತ್ತಮ ಫಲಗಳನ್ನು ಕೊಡ್ತದೆ. ನೇರಳೆ ಬಣ್ಣ ಉತ್ತಮ ಬಣ್ಣವಾಗಿರುತ್ತದೆ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದಾಗ ಇವರಿಗೆ ಭೂಮಿಯಿಂದ ಲಾಭ, ಅಂದರೆ ಭೂ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಈ ರೀತಿ ಲಾಭ ಇರ್ತದೆ. ಸರ್ಕಾರಿ ಕಾರ್ಯಗಳಲ್ಲಿ ಪ್ರಗತಿ, ಧನ ಸಂಬಂಧಿಕರು ಮತ್ತು ಹಿರಿಯರ ಜೊತೆಯಲ್ಲಿ ಸುಮ್ಮನೆ ವೃಥಾ ಕಲಹ, ಮಾತಿನ ಚಕಮಕಿ.
ಸರ್ಕಾರಿ ನೌಕರಿಗೆ ಹಾಗೂ ಅಧಿಕಾರಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಕೃಷಿ ಕಾರ್ಮಿಕರಿಗೆ ಶುಭ. ಈ ಬೇಕರಿ ನಡೆಸ್ತಕ್ಕಂಥವ್ರು, ಚಾಟ್ಸ್ ನಡೆಸ್ತಕ್ಕಂಥವ್ರು, ಕಾಂಡಿಮೆಂಟ್ಸ್ ನಡೆಸ್ತಕ್ಕಂಥವ್ರಿಗೆ ಈ ದಿನ ಉತ್ತಮ ವ್ಯಾಪಾರ ಆಗ್ತದೆ. ಸೋಮೇಶ್ವರ ಸ್ವಾಮಿಯನ್ನು ಧ್ಯಾನ ಮಾಡಿ, ಪರಶಿವನು ನಿಮಗೆ ಆಶೀರ್ವಾದ ಕೊಡ್ತಾನೆ. 6 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬಂದಾಗ ಉತ್ತಮವಾದ ವಾಕ್ಚಾತುರ್ಯದಿಂದ ನೀವು ಇದನ್ನ ಹೆಸರುವಾಸಿ ಆಗ್ತೀರಿ, ಒಳ್ಳೆ ಮಾತುಕತೆ ಮಾಡ್ತೀರಿ ನೀವು. ಅದೇ ರೀತಿಯಲ್ಲಿ ವ್ಯಾಪಾರ ಅಭಿವೃದ್ಧಿಯಲ್ಲಿ ವ್ಯತ್ಯಯ ಅಂದರೆ ಸ್ವಲ್ಪ ಏರುಪೇರಾಗ್ತದೆ ವ್ಯಾಪಾರದಲ್ಲಿ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಶುಭಕರವಾಗಿರ್ತದೆ. ಈ ಕಟ್ಟಡ ಕಾರ್ಮಿಕರಿಗೆ ಕೆಲಸದಲ್ಲಿ ತೊಡಕುಗಳು ಕಾಣ್ತದೆ. ನಿರುದ್ಯೋಗಿಗಳಿಗೆ ಶುಭ ವಾರ್ತೆಯನ್ನು ಒಂದು ಕೇಳ್ತದೆ. ಯಾರು ಬ್ರೌಸಿಂಗ್ ಮಾಡ್ಕೊಳ್ತಾರಲ್ಲ, ಕಂಪ್ಯೂಟರ್ ಇಟ್ಕೊಂಡಿರ್ತಕ್ಕಂಥವ್ರು, ಜೆರಾಕ್ಸ್ ಅಂಗಡಿಗಳವರು, ಇವರಿಗೆಲ್ಲ ಸಹ ಉತ್ತಮವಾದ ವ್ಯಾಪಾರ ಆಗುತ್ತೆ. ನೀವು ಗುರುಗಳನ್ನು ಧ್ಯಾನಿಸಿ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಅಂತೇಳಿ ಗುರುಗಳನ್ನು ಧ್ಯಾನಿಸಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ, ಪುತ್ರ ಸೌಖ್ಯ, ಸಂತೋಷ, ಗೌರವ ಮರ್ಯಾದೆಗಳಲ್ಲಿ ಹೆಚ್ಚಳ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ತಡೆ, ದೇಹಾಲಸ್ಯ. ಈ ಕಟ್ಟಡ ಕಾರ್ಮಿಕರಿಗೆ ಕೆಲಸದಲ್ಲಿ ಪ್ರಗತಿ. ಈ ಪುರೋಹಿತರು, ಜ್ಯೋತಿಷ್ಯರು, ಶಾಸ್ತ್ರ ಹೇಳ್ತಕ್ಕಂಥವ್ರಿಗೆ ಇವತ್ತು ಒಳ್ಳೆಯ ದಿನ ಆಗಿರ್ತದೆ. ಅದೇ ರೀತಿಯಲ್ಲಿ ನೀವು ಧರ್ಮಸ್ಥಳದ ಮಂಜುನಾಥನನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಸಿಂಹದಿಂದ ಕನ್ಯಾ ರಾಶಿಗೆ ಬಂದಾಗ ನೋಡಿ, ಪ್ರಯಾಣದಿಂದ ಅನುಕೂಲ. ನಿಮಗೆ ಈ ದಿನ ಪ್ರಯಾಣ ಮಾಡಿ ಪ್ರಯಾಣದ ಅನುಕೂಲ ಆಗ್ತದೆ. ಸಂಬಂಧಿಕರಿಂದ ಕಿರಿಕಿರಿ ಶುರುವಾಗ್ತದೆ. ಆರೋಗ್ಯದಲ್ಲಿ ಏರುಪೇರು. ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ವ್ಯತ್ಯಯ ಆಯಿತು. ವ್ಯಾಪಾರಗಳು ಯಾರಿಗೂ ಸರಿಯಾಗಿ ಆಗೋದಿಲ್ಲ. ಕೃಷಿಕರಿಗೆ ಶುಭದಾಯಕವಾದ ದಿನ ಆಗಿರ್ತದೆ ಈ ದಿನ. ಈ ಕಬ್ಬಿಣ, ಸಿಮೆಂಟು, ಈ ಕಟ್ಟಡ ಸಾಮಗ್ರಿಗಳು, ಇಟ್ಟಿಗೆ ಅಂಥವೆಲ್ಲ ಮಾರ್ತಕ್ಕಂಥವ್ರಿಗೆ, ಗ್ರಾನೈಟ್ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಶುಭಕರವಾದ ದಿನ ಆಗಿರ್ತದೆ. ಪರಮೇಶ್ವರನ ಧ್ಯಾನಿಸಿ. ನಿಮಗೆ 2 ಅದೃಷ್ಟ ಸಂಖ್ಯೆ. ಅದೇ ರೀತಿಯಲ್ಲಿ ಆಗ್ನೇಯ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಇದು ಕನ್ಯಾ ರಾಶಿಯವರ ಗೋಚಾರ ಫಲ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ನೋಡಿ, ಧನ ಸಂಗ್ರಹ, ಇವತ್ತು ದುಡ್ಡು ಸಂಗ್ರಹಣೆ ಆಗ್ತದೆ. ಸೇವಕರಿಂದ ಅನುಕೂಲ. ನಿಮ್ಗೆ ಕೆಲಸ ಮಾಡ್ತಕ್ಕಂಥವ್ರೆಲ್ಲ ಕರೆಕ್ಟಾಗಿ ಕೆಲಸ ಮಾಡ್ತಾರೆ. ನ್ಯಾಯವಾದಿಗಳು ಹಾಗೂ ಕಾನೂನು ತಜ್ಞರು, ಕಾನೂನು ಪಾಲಕರಿಗೆ ಶುಭ. ವ್ಯವಸಾಯಗಾರರಿಗೆ, ವಿಶೇಷವಾಗಿ ಪಶುಪಾಲಕರಿಗೆ ಶುಭ ದಿನ. ಸರಕಾರಿ ನೌಕರಿಗೆ ಅಧಿಕಾರಿಗಳಿಂದ ಕಿರುಕುಳ. ವಸ್ತ್ರ ವಿನ್ಯಾಸಕರು, ಈ ಗಾರ್ಮೆಂಟ್ಸ್ ಅಂಗಡಿಗಳಿರ್ತಕ್ಕಂಥವರು ಏನೋ ಒಳ್ಳೆ ವ್ಯಾಪಾರ ಪಡ್ಕೊಳ್ತಾರೆ. ಈ ನೀವು ಕುಮಾರಸ್ವಾಮಿಯನ್ನು ಧ್ಯಾನ ಮಾಡಿ. ಕುಮಾರಸ್ವಾಮಿ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. ಅದೃಷ್ಟ ಸಂಖ್ಯೆ 7, ಅದೃಷ್ಟ ದಿಕ್ಕು ಉತ್ತರ, ಅದೃಷ್ಟ ಬಣ್ಣ ಬಿಳಿಯಾಗಿರ್ತದೆ. ಅಲ್ಲಿಂದ ನಾವು ವೃಶ್ಚಿಕ ರಾಶಿಗೆ ಬಂದಾಗ ನೋಡಿ, ಮಕ್ಕಳಿಂದ ತೊಂದರೆ, ಮಕ್ಕಳ ವ್ಯಾಸಂಗದಲ್ಲಿ ವ್ಯತ್ಯಯ, ಏನೋ ಅದೇ ರೀತಿಯಲ್ಲಿ ನಿಮಗೆ ಸ್ಥಾನ ಭಯ, ವ್ಯಾಪಾರಸ್ಥರಿಗೆ ಲಾಭಕರವಾದ ದಿನಗಾದರೂ ಸಹ ಮಂದವಾಗಿ ನಿಧಾನವಾಗಿ ವ್ಯಾಪಾರ ಶುರುವಾಗ್ತದೆ. ಸ್ವೋದ್ಯೋಗಿಗಳಿಗೆ, ಈ ಗೃಹ ಬಳಕೆ ವಸ್ತುಗಳನ್ನು ತಯಾರು ಮಾಡ್ತಕ್ಕಂಥವರಿಗೆ ಶುಭ ದಿನ ಆಗಿರ್ತದೆ. ರೈತರಿಗಂತೂ ಬಹಳ ಒಳ್ಳೆಯ ದಿನ ಆಗಿರ್ತದೆ. ನೀವು ರೈತರು, ಹಸು ಮಾರ್ತಕ್ಕಂಥವರು, ಹಸುಗಳನ್ನು ಮೇಯಿಸ್ತಕ್ಕಂಥವರು ಈ ದಿನ ಶುಭಕರವಾಗಿರ್ತೀರಿ. ನಿಮಗೆ ಹಾಲಿನಿಂದ ಬರ್ತಕ್ಕಂಥ ಉತ್ಪನ್ನಗಳಿಗೆ ಬೆಲೆ ಆದಾಗ ಹಾಲು ಕೂಡ ಒಳ್ಳೆ ಬೆಲೆಗೆ ಹೋಗ್ತದೆ. ಅದೇ ರೀತಿಯಲ್ಲಿ ಹೂವು ಹಣ್ಣು ಮಾರೋರು, ವೀಳ್ಯದೆಲೆ ಮಾರೋರು ಅವರಿಗೆ ಸಹ ಒಳ್ಳೆ ವ್ಯಾಪಾರ ಆಗ್ತದೆ. ಗಣಪತಿಯನ್ನು ಧ್ಯಾನಿಸಿ. ಅದೃಷ್ಟ ಸಂಖ್ಯೆ 3, ಅದೃಷ್ಟ ದಿಕ್ಕು ದಕ್ಷಿಣ, ಅದೃಷ್ಟ ಬಣ್ಣ ಕಪ್ಪು. ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸ್ ರಾಶಿ. ಈ ಧನುಸ್ ರಾಶಿಯವರಿಗೆ ಆಧ್ಯಾತ್ಮಿಕದಲ್ಲಿ ಆಸಕ್ತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕ ನಿರಾಸಕ್ತಿ, ಅಂದರೆ ವ್ಯಾಪಾರ ಮಾಡೋದು ನಿರಾಸಕ್ತಿ ಆಗಿಬಿಡ್ತದೆ. ಆಧ್ಯಾತ್ಮಿಕ ವಿಷಯಗಳಲ್ಲಿ ಬಿದ್ದೋಗ್ತೀರಿ ಇವತ್ತು, ಅದರ ಬಗ್ಗೆ ಆಸಕ್ತಿ ತೋರಿಸ್ತೀರಿ. ಈ ವೈದ್ಯರು, ಈ ವೈದ್ಯಕೀಯ ಸಹಾಯಕರಂದರೆ ಈ ನರ್ಸುಗಳು, ಈ ಎಂದು ಇದು ಮಾಡ್ತಕ್ಕಂಥವರು, ಹೆಲ್ಪಿಂಗ್ ಮಾಡ್ತಕ್ಕಂಥವ್ರು, ಹೆಲ್ಪರ್ಗಳು, ಅವರಿಗೆಲ್ಲ ಒಳ್ಳೆಯ ಶುಭಕರವಾದ ದಿನ ಆಗಿರ್ತದೆ. ಈ ಉನ್ನತ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗಂತೂ ಬಹಳ ಶುಭಕರವಾದ ದಿನ ಆಗಿರ್ತದೆ. ಈ ಮೆಡಿಕಲ್ಸ್ ಸ್ಟೋರ್ಗಳಿರ್ತದಲ್ಲ, ಅವರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. 6 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಆದ್ಮೇಲೆ ಧನುಸ್ ರಾಶಿಯಿಂದ ಮಕರ ರಾಶಿಗೆ ಬಂದಾಗ ಈ ದಿನ ಮಕರ ರಾಶಿಯವರಿಗೆ ದೈಹಿಕ ಸಮಸ್ಯೆಗಳು, ಎಲ್ಲ ಕಾರ್ಯಗಳಲ್ಲಿ ಗಲಿಬಿಲಿ ಗಲಿಬಿಲಿ ಗೊಂದಲ, ನಿರೀಕ್ಷಿತ ಕಾರ್ಯಗಳಲ್ಲಿ ಹಿನ್ನಡೆ, ರೈತರಿಗೆ ಅದರಲ್ಲಿ ರೇಷ್ಮೆ ಬೆಳೆಗಾರರಿಗೆ ಹೊಸ ಹೊಸ ಮಾರ್ಗಸೂಚಿಗಳ ಲಭ್ಯತೆ ಆಗ್ತದೆ. ಹೈನುಗಾರರಿಗೆ ಶುಭವಾಗ್ತದೆ ಮತ್ತು ಸ್ವ ಉದ್ಯೋಗಗಳಿಗೆ ಹಿತಕರವಾದ ದಿನ ಆಗಿರ್ತದೆ. ಈ ಹೋಟೆಲ್ ವ್ಯಾಪಾರ ಮಾಡ್ತಕ್ಕಂಥವ್ರು, ಚಾಟ್ಸ್ ವ್ಯಾಪಾರ ಮಾಡ್ತಕ್ಕಂಥವ್ರು, ಟೀ ಸ್ಟಾಲ್ಗಳು ವ್ಯಾಪಾರ ಮಾಡೋರಿಗೆ ಉತ್ತಮ ವ್ಯಾಪಾರ ಆಗುತ್ತದೆ. ಗುರುಗಳನ್ನು ಧ್ಯಾನಿಸಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೇಳಿ ಗುರು ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಮಕರದಿಂದ ಕುಂಭಕ್ಕೆ ಬಂದಾಗ ನೋಡಿ, ಈ ಉನ್ನತ ಶಿಕ್ಷಣ ಪಡಿತಾ ಇರ್ತಾರಲ್ಲ ಅವ್ರಿಗೆ ಭಾರಿ ಶುಭಕರವಾದ ದಿನ, ಒಳ್ಳೆ ಒಳ್ಳೆ ಮಾರ್ಗದರ್ಶನ ಸಿಕ್ಕತ್ತೆ ಅವ್ರಿಗೆ. ಆರೋಗ್ಯ ಕ್ಷೇತ್ರದಲ್ಲಿ ಪ್ರಗತಿ ಯಾರಿಗೆ? ಉನ್ನತ ಶಿಕ್ಷಣ ಮಾಡೋರಿಗೆ. ಅದರಲ್ಲಿ ಈ ಬ್ಯಾಂಕ್ ಉದ್ಯೋಗಗಳಿಗೆ, ಈ ಆಡಿಟರ್ಗಳಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ ಇವತ್ತು. ಅದೇ ರೀತಿಯಲ್ಲಿ ತೋಟಗಾರಿಕೆ ಮಾಡ್ತಕ್ಕಂಥ ರೈತರಿಗಂತೂ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದು ಈ ದಿನ. ನೀವು ಈ ಲಾಯರ್ಗಳಿರ್ತಾರೆ ನೋಡಿ, ಲಾಯರ್ಗಳಿಗೆ, ಆಡಿಟರ್ಗಳಿಗೆ ಶುಭಕರವಾದ ದಿನ ಆಗಿರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಅದೃಷ್ಟ ಸಂಖ್ಯೆ 1 ಆಗಿರ್ತದೆ. ಅದೃಷ್ಟ ದಿಕ್ಕು ಪೂರ್ವ ಆಗಿರ್ತದೆ. ಅದೃಷ್ಟ ಬಣ್ಣ ಹಳದಿ ಆಗಿರ್ತದೆ. ಈ ಮೀನರಾಶಿಯವರಿಗೆ ದಿನ ವೃತ್ತಿಪರರಿಗೆ ಲಾಭದಾಯಕ, ವ್ಯಾಪಾರಸ್ಥರಿಗೆ ಅಲ್ಪ ಲಾಭ, ಬಂಧು ಮಿತ್ರರ ಆಗಮನ, ಅವರ ಆಗಮನದಿಂದ ಅವರ ಭೇಟಿಯಿಂದ ಶುಭ ಕಾರ್ಯಗಳಿಗೆ ಪ್ರಚೋದನೆ ಆಗ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇರ್ತದೆ. ಈ ಜಾನುವಾರು ವ್ಯಾಪಾರ ಮಾಡ್ತಕ್ಕಂಥವ್ರಿಗಂತೂ ಶುಭಕರವಾಗಿರ್ತದೆ. ಈ ಕೃಷಿ ಉತ್ಪನ್ನ ಯಾರು ಮಾರಾಟ ಮಾಡ್ತಾರೆ ಅವರಿಗೆಲ್ಲ ಒಳ್ಳೆಯದಾಗ್ತದೆ. ನೀವು ಸಹ ಗುರು ಧ್ಯಾನ ಮಾಡಿ, ಗುರುಗಳ ಧ್ಯಾನದಿಂದ ನಿಮಗೆ ಒಳ್ಳೆಯದಾಗ್ತದೆ. ಅದರ ಜೊತೆಯಲ್ಲಿ ದಿನ ನೀವು ಗೋವುಗಳಿಗೆ ಊಟ ಕೊಡಿ. ಒಂದು ಹಸುವಿಗೆ ಒಂದು ಬಾಳೆಹಣ್ಣು ಬೆಲ್ಲನೂ ಕೊಟ್ಟು ನಮಸ್ಕಾರ ಹಾಕ್ಕೊಳ್ಳಿ, ಅದರಿಂದ ಶುಭವಾಗುತ್ತೆ. 4 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಆತ್ಮೀಯರೇ, ಇದು ಈ ದಿನ ದ್ವಾದಶ ರಾಶಿಗಳ ಗೋಚಾರ ಫಲ ಆಗಿರ್ತದೆ. ಆತ್ಮೀಯರೇ, ನಮ್ಮ ಸಾಯಿ ಸ್ಮೃತಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಹಳ ಆಸಕ್ತಿಯಿಂದ ವೀಕ್ಷಣೆ ಮಾಡ್ತಾಯಿದ್ದೀರಿ. ಬಹಳ ಸಂತಸದ ವಿಷಯ ಇದು. ಆತ್ಮೀಯರು, ನಮ್ಮ ಕಾರ್ಯಕ್ರಮನ ಲೈಕ್ ಮಾಡಿ ಮತ್ತು ಅದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಂದಲೂ ಸಹ ಸಬ್ಸ್ಕ್ರಿಪ್ಷನ್ ಕೊಡಿಸಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀವಿ. ಈ ದಿನದ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಓಂ ಶ್ರೀ ಜೈ ಶ್ರೀರಾಮ್.